ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಬಿಹಾರ ಚುನಾವಣಾ ಕಣಕ್ಕೆ ಬುಲ್ಡೋಸರ್ ಬಾಬಾ ಯೋಗಿ ಆದಿತ್ಯನಾಥ್ ಎಂಟ್ರಿ ಆಗಿದೆ. ಅವರ ಅಬ್ಬರ ಜೋರಾಗಿದೆ. ಒಂದು ಕಡೆ ಯೋಗಿ ಆದಿತ್ಯನಾಥ್ congress ಪಕ್ಷದ ವಿರುದ್ಧ ಮಾತಿನಲ್ಲದೆ ಬುಲ್ಡೋಸರ್ ಹರಿಸ್ತಾ ಇದ್ರೆ, ಇನ್ನೊಂದು ಕಡೆ ಚುನಾವಣೆಯ ಬಗ್ಗೆ ಭಾಷಣ ಮಾಡಬೇಕಾಗಿದ್ದ rahul gandhi ಪ್ರಧಾನಿ modi ಅವರ ವಿರುದ್ಧ ಮಾತನಾಡೋಕೆ ನಿಂತಿದ್ರು. ಈಗ ಅವರ ಚಳಿ ಜ್ವರವನ್ನ amit shah ಅಖಾಡಕ್ಕೆ ಇಳಿದು ಬಿಡಿಸ್ತಾ ಇದ್ದಾರೆ. ಇದೇ ಮೊದಲ ಬಾರಿಗೆ rahul gandhi ಯ ದೇಶ ಇಟಲಿ ಅನ್ನೋದನ್ನ ಪಬ್ಲಿಕ್ ಅಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ರಾಹುಲ್ ಏನೋ ಮಾಡೋಕೆ ಹೋದ್ರೆ ಆಗ್ತಾ ಇರೋದೇನೋ? ಯೋಗಿ ಬಾಬಾ ಅಬ್ಬರ ಹೇಗಿದೆ? ಅಲ್ಲಿ ಯೋಗಿ ಅವರನ್ನ ನೋಡೋಕೆ ಬಂದಿದ್ದ ಜನರಿಗೆ ಅವರು ಕೊಟ್ಟ ಕರೆ ಏನೋ? congress ಬಗ್ಗೆ ಯೋಗಿ ಹೇಳಿದ್ದೇನೋ? ಬಿಹಾರದಲ್ಲಿ ನಡೀತಾ ಇರೋ ಚುನಾವಣಾ ಪ್ರಚಾರದ ಅಬ್ಬರ ಹೇಗಿದೆ? ಒಂದಷ್ಟು ಇಂಟ್ರೆಸ್ಟಿಂಗ್ ಹಾಗೆ ಅತಿ ಮುಖ್ಯವಾದ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಬಿಹಾರ ಚುನಾವಣೆಯ ಮೊದಲ ಹಂತದ ಮತದಾನಕ್ಕೆ ಕೇವಲ ನಾಲ್ಕು ದಿನಗಳು ಮಾತ್ರ ಬಾಕಿ ಇವೆ. ಇದೇ ಸಂದರ್ಭದಲ್ಲಿ ಕಳೆದ ಎರಡು ತಿಂಗಳಿಂದ ಕಾಣೆಯಾಗಿದ್ದ rahul gandhi ಬಿಹಾರಕ್ಕೆ ಪ್ರಚಾರ ಮಾಡೋಕೆ ಬಂದಿದ್ದಾರೆ. ಅಲ್ಲಿ ಬಂದು ಅವರ ಸರ್ಕಾರ ಆಯ್ಕೆ ಆದ್ರೆ ಏನನ್ನ ಮಾಡುತ್ತೆ, ಇಲ್ಲಿಯವರೆಗೂ ಅದೇನು ದಬಾಕಿದ್ದಾರೆ ಅನ್ನೋದನ್ನ ಹೇಳಬೇಕಿತ್ತು. ಆದ್ರೆ ಮತ್ತೆ rahul gandhi ಅದೇ ಹಳೆ ಚಾಳಿಯನ್ನ ಮುಂದುವರಿಸಿದ್ದಾರೆ. ಅದರಲ್ಲೂ rahul gandhi ನೇರವಾಗಿ ಟಾರ್ಗೆಟ್ ಮಾಡಿದ್ದು ಮತ್ತೊಮ್ಮೆ ಪ್ರಧಾನಿ ನರೇಂದ್ರ modi ಅವರನ್ನ. ಬಿಹಾರದಲ್ಲಿ ಛಟ್ ಪೂಜೆಯ ಬಗ್ಗೆ ಲಘುವಾಗಿ ಮಾತಾಡಿ ನರೇಂದ್ರ modi ಛಟ್ ಪೂಜೆಯ ನಾಟಕವನ್ನ ಮಾಡ್ತಾ ಇದ್ದಾರೆ. ಅವರು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಮುಳುಗಿ ಎದ್ದೇಳ್ತಾರೆ, ಅದೇ ಜನರು ಗಲೀಜು ನೀರಲ್ಲಿ ಮುಳುಗ್ತಾರೆ ಅನ್ನೋದನ್ನ ಹೇಳಿ modi ಮತವನ್ನ ಪಡೆಯೋದಕ್ಕೆ ಸ್ಟೇಜ್ ಮೇಲೆ ಡ್ಯಾನ್ಸ್ ಅನ್ನ ಕೂಡ ಮಾಡ್ತಾರೆ ಅನ್ನೋದನ್ನ ಹೇಳಿದ್ರು. ಅಲ್ಲಿ modi ಅವರು ಅದಕ್ಕೆ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿರ್ಲಿಲ್ಲ. ಅದೇ ಮೊನ್ನೆ ಅಖಾಡಕ್ಕೆ ಇಳಿದ amit shah ಕೊಟ್ಟ ಏಟು ಹೇಗಿತ್ತು ಅಂತ ನಾನು ಹೇಳೋದಕ್ಕಿಂತ ಅದನ್ನ ನೀವೇ ನೋಡ್ಕೊಂಡು ಬಂದ್ಬಿಡಿ.
कल राहुल बाबा आए। अबे राहुल बाबा, उनको इस देश की परंपरा का कोई ज्ञान नहीं है। भाई कहां से होगा? उनका नैनीहाल इटली जो ठहरा, उनको मालूम नहीं है। modi जी का अपमान करते करते उन्होंने छठ मैया का अपमान करने का जघन्य अपराध किया।
ನೋಡಿದ್ರಲ್ಲ ಇಟಲಿ ಮಾತೆಯ ಪುತ್ರನಿಗೆ amit shah ಹೇಳಿದ್ದನ್ನ. ಆದ್ರೂ ಇದೆಲ್ಲ rahul gandhiಗೆ ಬೇಕಾಗಿತ್ತಾ ಅಂತ ಯೋಚನೆ ಮಾಡಬೇಕು. ಕೊನೆಗೂ ರಾಹುಲ್ ಅನ್ನೋ ವಿಪಕ್ಷ ನಾಯಕ ಭಾರತದವರಲ್ಲ, ಇಲ್ಲಿ ಇರೋದಕ್ಕೆ ಲಾಯಕ್ಕಾಗಿಲ್ಲ, ಇಟಲಿಯವರು ಅನ್ನೋದನ್ನ ಸಾರ್ವಜನಿಕವಾಗಿ amit shah ಹೇಳಿದ್ದಾಯ್ತು. ಇರ್ಲಿ ಬಿಡಿ, ಅದು ಒಂದು ಮುಚ್ಚಿಟ್ಟ ಸತ್ಯ ತಾನೆ. ಇನ್ನು ಅದೇ ಬಿಹಾರ ಚುನಾವಣಾ ಕಣಕ್ಕೆ ಈಗ ಇಳಿದಿರೋದು ಇಡೀ ದೇಶ ಯಾವಾಗ್ಲೂ ಕಾಯ್ತಾ ಇರೋ ಯೋಗಿ ಆದಿತ್ಯನಾಥ್. ಯೋಗಿ ಆದಿತ್ಯನಾಥ್ ಅವರ ಮಾತುಗಳು tejashwi yadav ಮತ್ತು ರಾಹುಲ್ಗೆ ನಡುಕವನ್ನೇ ಹುಟ್ಟಿಸ್ತಾ ಇವೆ. ಅದರಲ್ಲೂ ಬಿಹಾರದ ರಘುನಾಥಪುರದಲ್ಲಿ R J D, Congress ಹಾಗೆ ಇಂಡಿ ಕೂಟದಲ್ಲಿರುವ ಪಕ್ಷಗಳ ವಿರುದ್ಧ ದಾಳಿಯನ್ನು ನಡೆಸಿದ್ರು.
ಅದರಲ್ಲಿ ಉತ್ತರ ಪ್ರದೇಶದಲ್ಲಿ ಈಗ ಯಾವುದೇ ದಂಗೆಗಳಿಲ್ಲ, ಎಲ್ಲವೂ ಚೆನ್ನಾಗಿದೆ. nda ಸರ್ಕಾರ ಬಂದಾಗ ಅಲ್ಲಿನ ಜನರಿಗೆ ಹೇಳಿದ್ವಿ, ದಂಗೆಯನ್ನ ಎಬ್ಬಿಸಿ ರಾಜಕಾರಣ ಮಾಡೋರ ಅಂತ್ಯವನ್ನ ಮಾಡ್ತೀವಿ ಅಂತ. ಕಳೆದ ಎಂಟು ವರ್ಷಗಳಲ್ಲಿ ಅದನ್ನು ಸಾಬೀತು ಮಾಡಿದ್ದೀವಿ. ಯಾರೆಲ್ಲ ಉತ್ತರ ಪ್ರದೇಶದಲ್ಲಿ ದಂಗೆಯನ್ನ ಮಾಡೋಕೆ ಪ್ರಯತ್ನ ಮಾಡ್ತಾ ಇದ್ರೋ ಅಂಥವರಿಗೆ ತಪ್ಪಿಸಿಕೊಳ್ಳೋಕೆ ಅವಕಾಶವನ್ನೇ ನೀಡಿರಲಿಲ್ಲ. ಅವರನ್ನೆಲ್ಲ ಜೈಲಿಗೆ ಕಳಿಸಿ ಅಂಥವರ ಆಸ್ತಿಯನ್ನು ವಶಕ್ಕೆ ಪಡೆದು ಬಡವರಿಗೆ ಮನೆಯನ್ನ ಕಟ್ಟಿಕೊಡ್ತಾ ಇದ್ದೀವಿ. ಇಂತಹ ರಾಜಕಾರಣವೇ ನಿಜವಾದ ಅಭಿವೃದ್ಧಿ. ಅದೇ nda ಅಧಿಕಾರಕ್ಕೆ ಬರೋದಕ್ಕೂ ಮೊದಲು ದಂಗೆಗಳು, ಮಾಫಿಯಾ ಕೃತ್ಯಗಳು ಸಾಮಾನ್ಯ ಆಗಿದ್ವು. ಆಗ ಜನರು ಸಂಜೆಯ ಮೇಲೆ ಹೊರಗೆ ಬರೋದಕ್ಕೆ ಭಯವನ್ನ ಪಡ್ತಾ ಇದ್ರು. ಅದೇ ಇವತ್ತು ಉತ್ತರ ಪ್ರದೇಶದಲ್ಲಿ ಜನರು ರಾತ್ರಿ ವೇಳೆ ಭಯವೇ ಇಲ್ಲದೆ ಓಡಾಡ್ತಾ ಇದ್ದಾರೆ. ಇದು ನಮ್ಮ ಸರ್ಕಾರದ ಕಾನೂನು ಸುವ್ಯವಸ್ಥೆಯ ಫಲ ಅನ್ನೋದನ್ನ ಹೇಳ್ತಾ ಅಲ್ಲಿ ಯೋಗಿ ಆದಿತ್ಯನಾಥ್ ಅವರ ಭಾಷಣದ ಮುಖ್ಯವಾದ ಉದ್ದೇಶ ಅಂದ್ರೆ ಮುಟ್ಟಾಳರಿಂದ ಬಿಹಾರದ ಅಭಿವೃದ್ಧಿ ಸಾಧ್ಯ ಇಲ್ಲ, ಅದು nda ಇಂದ ಮಾತ್ರ ಸಾಧ್ಯ ಅನ್ನೋದು. ಇನ್ನು ಅಭಿವೃದ್ಧಿ ಆಗ್ತಾ ಇರೋ ಭಾರತಕ್ಕೆ ಬಿಹಾರದ ಅಭಿವೃದ್ಧಿ ಬಹಳ ಮುಖ್ಯ. ಬಿಹಾರದ ಜನರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ತಪ್ಪು ನಿರ್ಧಾರವನ್ನು ತೆಗೆದುಕೊಂಡಿದ್ದೀರಾ, ಮತ್ತೆ ಅದೇ ತಪ್ಪು ನಿರ್ಧಾರವನ್ನ ಮಾಡೋಕೆ ಹೋಗಬೇಡಿ. ಬಿಹಾರದ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಮತ್ತೆ nda ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿ ಪ್ರಧಾನಿ modi ಮತ್ತು ಬಿಹಾರ ಮುಖ್ಯಮಂತ್ರಿ nitish kumar ಅವರನ್ನ ಶ್ಲಾಘನೆ ಕೂಡ ಮಾಡಿದ್ರು. ಬಿಹಾರ nitish kumar ಅವರ ನೇತೃತ್ವದಲ್ಲಿ ಅಭಿವೃದ್ಧಿಯ ಕಡೆಗೆ ಹೋಗ್ತಾ ಇದೆ. ಇನ್ನು ಹೊಸ ಬೆಳವಣಿಗೆಗಳು ಆಗುತ್ತವೆ. ಅದಕ್ಕಾಗಿ ಪ್ರಧಾನಿ modi ಅವರ ಜೊತೆಗೆ ಬಿಹಾರದ ಜನರು ನಿಲ್ಲಬೇಕು ಅನ್ನೋದನ್ನ ಹೇಳಿದ್ರು. ಅಲ್ಲಿಗೆ ಸುಮ್ಮನೆ ಆಗ್ತಾರಾ ಅಂದ್ರೆ ಖಂಡಿತ ಇಲ್ಲ. ಅಲ್ಲಿ ಯೋಗಿ ಆದಿತ್ಯನಾಥ್, tejashwi yadav ಮತ್ತು rahul gandhi ವಿರುದ್ಧ ಮತ್ತೆ ವಾಗ್ದಾಳಿಯನ್ನ ಮುಂದುವರಿಸಿದ್ರು. ವಾಗ್ದಾಳಿಯನ್ನ ಮುಂದುವರಿಸಿದ ಬುಲ್ಡೋಸರ್ ಬಾಬಾ ಅವರು ಕೇವಲ ಒಂದು ಕುಟುಂಬಕ್ಕಾಗಿ ರಾಜಕಾರಣ ಮಾಡ್ತಾ ಇದ್ದಾರೆ. ಅವರಿಗೆ ಬಿಹಾರದ ಅಭಿವೃದ್ಧಿಯ ಬಗ್ಗೆ ಯಾವುದೇ ಕಾಳಜಿ ಕೂಡ ಇಲ್ಲ. rjd ಸರ್ಕಾರ ಇದಕ್ಕೂ ಮೊದಲು ಬಿಹಾರದಲ್ಲಿ ಆಡಳಿತ ನಡೆಸಿದೆ. ಆಗ ಅಪರಾಧ, ದಂಗೆಗಳು, ಭ್ರಷ್ಟಾಚಾರ ಬೇಕಾದಷ್ಟು ಆಗ್ತಾನೆ ಇದ್ವು. congress ಪಕ್ಷ ಯಾವಾಗಲೂ ಅದೇ ತರಹದ ನಾಯಕರಿಗೆ, ಅದೇ ತರಹದ ಪಕ್ಷಗಳಿಗೆ ಬೆಂಬಲವನ್ನು ನೀಡುತ್ತೆ. ಆದರೆ ಈಗ ನಮ್ಮ ಜನರೆಲ್ಲರೂ ಎಲ್ಲವನ್ನ ನೋಡಿ ಅರ್ಥ ಮಾಡಿಕೊಂಡಿದ್ದಾರೆ. ಬಿಹಾರದ ಯುವಕರು ದೇಶ ನಿರ್ಮಾಣದ ಶಕ್ತಿ. ಬಿಹಾರದ ಯುವಕರಿಗೆ ದುಡಿಯೋ ಮನಸ್ಸು ಇದೆ, ಸತ್ಯಾಸತ್ಯತೆ ಮತ್ತು ಶ್ರದ್ಧೆಯನ್ನ ಇಟ್ಕೊಂಡಿದ್ದಾರೆ. ಈಗ ಆ ಸಮಯ ಬಂದಾಗಿದೆ. ಬಿಹಾರದ ಯುವಶಕ್ತಿ nda ಪರವಾಗಿ ತೀರ್ಪನ್ನ ಕೊಡಬೇಕು ಅಂತ ಬಿಹಾರದ ಯುವಕರನ್ನ ಹುರಿದುಂಬಿಸಿ ಮಾತಾಡಿದ್ರು. ಜೊತೆಗೆ ಕೈಗಾರಿಕೆಗಳು ಬರಬೇಕು, ಉದ್ಯೋಗ ಸಿಗಬೇಕು ಅಂದ್ರೆ ಸ್ಥಿರವಾದ ಸರ್ಕಾರ ಇರಬೇಕು, ಅದು nda ಸರ್ಕಾರ ಆಗಿರ್ಬೇಕು. ಅದಕ್ಕಾಗಿ modi ಮತ್ತು nitish kumar ಅವರ nda ಸರ್ಕಾರಕ್ಕೆ ಬೆಂಬಲವನ್ನ ಕೊಡಬೇಕು ಅನ್ನೋ ಕರೆಯನ್ನ ಕೊಟ್ರು. ಇದೇ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಧೂಳನ್ನ ಎಬ್ಬಿಸ್ತಾ ಇದೆ. ಅದನ್ನ ಕೆಲವರು ಯೋಗಿ ಅವರ ಧೈರ್ಯ ಅಂತಿದ್ರೆ, ಇನ್ನು ಕೆಲವರು ಚುನಾವಣಾ ಪ್ರಚಾರ ಅಂತ ಟೀಕೆಯನ್ನ ಮಾಡೋಕೆ ನಿಂತಿದ್ದಾರೆ. ಯಾರು ಏನೇ ಹೇಳಿದ್ರು ಯೋಗಿ nda ಪರವಾಗಿ ಪ್ರಚಾರ ಮಾಡುವಾಗ ಕಾನೂನು ಸುವ್ಯವಸ್ಥೆ, ಬಿಹಾರದ ಅಭಿವೃದ್ಧಿ ಮತ್ತು ಬಿಹಾರದ ಭವಿಷ್ಯ ಮೂರು ವಿಷಯಗಳನ್ನ ಇಟ್ಕೊಂಡು ಮಾತಾಡಿದ್ದು ಹೈಲೈಟ್ ಆಗಿತ್ತು. ಬರೀ ಅಷ್ಟನ್ನೇ ಹೇಳಿದ್ರೆ ಪರವಾಗಿಲ್ಲ, ಅಲ್ಲಿ ಸೀತಾರಾಮ್ ಕೇಸರಿ ಅವರನ್ನ congress ಪಕ್ಷ ಹೇಗೆಲ್ಲ ನಡೆಸಿಕೊಂಡಿತ್ತು ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ರು. ಜೊತೆಗೆ ಜವಾಹರ್ಲಾಲ್ ನೆಹರು ಸೋಮನಾಥ ಮಂದಿರ ಉದ್ಘಾಟನೆ ಆಗುವಾಗ ರಾಜೇಂದ್ರ ಬಾಬು ಅವರನ್ನ ಹೋಗಬೇಡಿ ಅನ್ನೋದನ್ನ ಹೇಳಿದ್ರು. ಯಾವುದೇ ಕಾರಣಕ್ಕೂ ದೇವಾಲಯಗಳು ಉದ್ಧಾರ ಆಗೋದು ಬೇಡ ಅನ್ನೋದನ್ನ ಹೇಳಿದ್ರು. ಆಗಲೂ ರಾಜೇಂದ್ರ ಬಾಬು, ನಾನು ಬಿಹಾರದಲ್ಲಿ ಜನ್ಮ ಪಡೆದಿದ್ದೇನೆ, ಸೋಮನಾಥ ಮಂದಿರ ಭಾರತದ ಪ್ರತೀಕ, ಹಾಗಾಗಿ ನಾನು ಸೋಮನಾಥ ಮಂದಿರದ ಪುನರುತ್ಥಾನ ಕಾರ್ಯಕ್ರಮಕ್ಕೆ ಹೋಗ್ತೀನಿ ಅನ್ನೋದನ್ನ ಹೇಳಿದ್ರು. ಇದು ನಿಜವಾದ ಬಿಹಾರ, ಬಿಹಾರ ಏನು ಅನ್ನೋದನ್ನ ಅವರು ಸಾಬೀತು ಮಾಡಿದ್ರು ಅಂತ ಹೇಳಿ ಕೊನೆಗೆ congress ಬಂಡವಾಳವನ್ನ ಅದೇ ರೀ ರಾಮ ಮಂದಿರ ನಿರ್ಮಾಣ ಮಾಡಿದ ಹಾಗೆ ಯಾವ ರೀತಿ congress ತಡೆಯೋಕೆ ನಿಂತಿತ್ತು ಅನ್ನೋದನ್ನ ಬಿಹಾರದ ಜನತೆಯ ಮುಂದೆ ತೆರೆದಿಟ್ರು. ಅದರಲ್ಲೂ ರಾಮನೇ ಕಾಲ್ಪನಿಕ ಅಂತ ಸುಪ್ರೀಂ ಕೋರ್ಟಿನಲ್ಲಿ ಅಫಿಡವಿಟ್ ಸಲ್ಲಿಕೆಯನ್ನ ಮಾಡಿತ್ತು ಈ congress ಪಕ್ಷ ಅನ್ನೋದನ್ನ ಹೇಳಿದ್ರು. ಆದ್ರೂ modi ಅವರ ಆಡಳಿತದ ಅವಧಿಯಲ್ಲಿ ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರದ ನಿರ್ಮಾಣ ಆಗಿ ಹೋಯ್ತು. ಇವಾಗ ಅಯೋಧ್ಯೆ ನೋಡಿದ್ರೆ ಇಡೀ ವಿಶ್ವದ ಸುಂದರವಾದ ಮಂದಿರ ಕಾಣಿಸುತ್ತೆ. ಇದು nda ಸಾಧನೆ ಅಂತ ಹೇಳಿ congress ಮತ್ತೆ ಅದರ ಮಿತ್ರ ಪಕ್ಷಗಳ ಅನಾವರಣ ಮಾಡಿದ್ರು ಯೋಗಿ ಆದಿತ್ಯನಾಥ್. ಇಷ್ಟೇ ಆಗಿದ್ರೆ ಪರವಾಗಿಲ್ಲ, ಲಾಲು ಯಾದವ್ ಕುಟುಂಬದ ಹಗರಣಗಳನ್ನ ಪದೇ ಪದೇ ಜನರ ಮುಂದೆ ಬಿಚ್ಚಿಡೋ ಕೆಲಸವನ್ನ ಮಾಡಿದ್ರು. ಇದನ್ನ ಕೆಲವರು ರಾಜಕೀಯ ಭಾಷಣ ಅಂತಿದ್ದಾರೆ. ಅಲ್ಲ ರೀ, ಅಲ್ಲಿ ನಡೀತಾ ಇರೋದು ಚುನಾವಣೆ, ಅಲ್ಲಿ ರಾಜಕೀಯ ಭಾಷಣ ಅಲ್ಲದೆ ಬೇರೆ ಏನಾದ್ರೂ ಮಾಡೋದಕ್ಕೆ ಆಗತ್ತಾ? ಬರೀ ರಾಜಕೀಯ ಭಾಷಣ ಮಾತ್ರ ಇತ್ತು ಅಂತ ಕಾಣಿಸಿದ್ರೆ ಅವರಿಗೆಲ್ಲ ತಲೆ ಸರಿ ಇರ್ಲಿಲ್ಲ ಅನ್ಸುತ್ತೆ. ಅಭಿವೃದ್ಧಿಯ ಕೆಲಸಗಳನ್ನ ಹೇಳಬೇಕು, ಅಲ್ಲಿದ್ದ ಎದುರಾಳಿ ಪಕ್ಷಗಳು ಏನೆಲ್ಲ ಮಾಡಿವೆ ಅನ್ನೋದನ್ನ ಜನರ ಮುಂದೆ ಇಡಬೇಕು. ಅದನ್ನ ಬಿಟ್ಟು ರಾಜಕೀಯ ಮಾಡ್ತೀನಿ ಅಂತ ರಾಹುಲ್ ಗಾಂಧಿಯ ಹಾಗೆ modi ಅವರನ್ನ ಟಾರ್ಗೆಟ್ ಮಾಡೋಕೆ ಹೋದ್ರೆ ಆಗತ್ತಾ? ಆದ್ರೂ ಇಲ್ಲಿ ರಾಹುಲ್ ಗಾಂಧಿಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ modi ಅವರನ್ನ ನಿಂದನೆ ಮಾಡೋಕೆ ಹೋಗ್ತಾರೆ. ಅವರನ್ನೇ ಎಲ್ಲ ಚುನಾವಣೆಗಳಲ್ಲೂ ಟಾರ್ಗೆಟ್ ಮಾಡಿ ಪ್ರಚಾರ ಮಾಡೋ ಪ್ರಯತ್ನ ಮಾಡ್ತಾ ಇರ್ತಾರೆ. ಆದ್ರೆ ಪ್ರಧಾನಿ modi ಅವರನ್ನ ಎಷ್ಟು ಹೀಯಾಳಿಸಿ ಮಾತನಾಡೋ ಪ್ರಯತ್ನ ಮಾಡ್ತಾರೋ ಅಷ್ಟು congress ಪಕ್ಷ ನೆಲವನ್ನ ಕಚ್ಚುತ್ತೆ. ಈಗಾಗಲೇ ಅದನ್ನು ನಾವು ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಜೊತೆಗೆ congress ಪಕ್ಷ ತನ್ನ ಅಸ್ತಿತ್ವವನ್ನ ಕಳೆದುಕೊಳ್ಳುತ್ತೆ, ಅದನ್ನು ಕೂಡ ಭಾರತದ ತುಂಬಾ ನೋಡ್ತಾ ಇದ್ದೀವಿ. ಅದನ್ನ ನಾವೆಲ್ಲರೂ ಈಗಾಗಲೇ ಭಾರತದ ಎಲ್ಲ ರಾಜ್ಯಗಳಲ್ಲೂ ನೋಡಿದ್ದೀವಿ. ಯಾಕಂದ್ರೆ ಪ್ರಧಾನಿ modi ಅಂದ್ರೆ ಭಾರತದ ಜನರ ಎಮೋಷನ್ ಮತ್ತು ಅವರ ಮೇಲೆ ಇಲ್ಲದ ಮಾತುಗಳನ್ನ ಆಡಿದ್ರೆ ನಮ್ಮ ಜನರು ಅದನ್ನ ಸಹಿಸೋದಿಲ್ಲ. ಹಾಗಂತ ಬರೀ ಹಿಂದೂಗಳು ಮಾತ್ರ ಅವರನ್ನು ಒಪ್ಪಿಕೊಳ್ತಾರಾ ಅಂದ್ರೆ ಖಂಡಿತ ಇಲ್ಲ. rahul gandhi ಮತ್ತು congress ಪಕ್ಷ ಯಾವ ಒಂದು ಮುಸ್ಲಿಂ ಸಮುದಾಯವನ್ನ ಓಲೈಕೆ ಮಾಡೋ ಪ್ರಯತ್ನವನ್ನ ಮಾಡ್ತಾ ಇರುತ್ತೋ ಅವರಲ್ಲೂ ಅದೆಷ್ಟೋ ಜನರು ಕೂಡ modi ನಮ್ಮ ಮನೆಯಲ್ಲಿ ಒಬ್ಬರು ಅಂತ ಭಾವಿಸ್ತಾರೆ. ಅಂಥದ್ರಲ್ಲಿ rahul gandhi modi ಯನ್ನ ತೆಗಳೋಕೆ ನಿಂತ್ರೆ, ಅಲ್ಲಿ ಹಿಂದೂಗಳ ಆಚರಣೆಯ ಬಗ್ಗೆ ಮಾತನಾಡಿದ್ರೆ ಮುಸ್ಲಿಮರೆಲ್ಲ ಮತವನ್ನ ಹಾಕ್ತಾರೆ ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಇದ್ದಾರೆ. ಇರ್ಲಿ ಬಿಡಿ, ಪಾಪ ಯಾವ್ಯಾವುದೋ ಭ್ರಮೆಯಲ್ಲಿ ಬದುಕ್ತಾ ಇರೋ ರಾಹುಲ್ ಗಾಂಧಿಗೆ ಸದ್ಯ ಬುದ್ಧಿ ಭ್ರಮಣೆ ಆಗದೇ ಇರಲಿ ಅನ್ನೋದು ನಮ್ಮ ಆಶಯ. ಇಲ್ಲಿ rahul gandhi ಭಾರತದಲ್ಲಿ congress ಪಕ್ಷವನ್ನೇ ಮುಳುಗಿಸೋ ಪಣವನ್ನು ತೊಟ್ಟಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಅದೆಲ್ಲ ಆಗೋವರೆಗೂ rahul gandhi ತುಂಬಾ ಆರೋಗ್ಯವಾಗಿರ್ಬೇಕು. ಅದೇನೇ ಆದ್ರೂ rahul gandhi ಅಂದುಕೊಂಡ ಹಾಗೆ ಮುಸಲ್ಮಾನರು congress ಗೆ ಮಾತ್ರ ಮತವನ್ನ ಹಾಕ್ತಾರಾ ಅಂದ್ರೆ ಖಂಡಿತ ಇಲ್ಲ. ಎಲ್ಲಿ ಪ್ರಾದೇಶಿಕ ಪಕ್ಷಗಳು ಬಿಗಿ ಹಿಡಿತವನ್ನು ಹೊಂದಿವೆ ಆ ರಾಜ್ಯಗಳಲ್ಲಿ ಮುಸ್ಲಿಮರ ಮತಗಳು congress ಗೆ ಬರೋದೇ ಇಲ್ಲ. ಅದೇ ಯಾವೆಲ್ಲ ರಾಜ್ಯಗಳಲ್ಲಿ congress ಬಿಗಿ ಹಿಡಿತವನ್ನು ಹೊಂದಿದೆ ಅಲ್ಲಿ ಮಾತ್ರ congress ಗೆ ಮುಸ್ಲಿಮರ ಮತಗಳು ಬೀಳುತ್ತವೆ. ಅದಕ್ಕೆ ಕಾರಣ ಅವರೆಲ್ಲ congress ಮೆಚ್ಚಿ ಮತವನ್ನ ಹಾಕ್ತಾರೆ ಅಂತ ಅಲ್ಲ, ಅವರು bjpಗೆ ವಿರುದ್ಧವಾಗಿ ಮತವನ್ನ ಹಾಕೋಕೆ ಬೇರೆ ಆಯ್ಕೆ ಇಲ್ಲದೆ ಇದ್ಯಾವುದೋ ಒಂದು ಪಕ್ಷ ಇದೆ, ಈ ಕಾಂಗಿಗಳಿಗೆ ಹಾಕಿಬಿಡೋಣ ಅಂತ ಹಾಕ್ತಾ ಇರ್ತಾರೆ. ಅದು ಅರ್ಥ ಆಗ್ತಾ ಇಲ್ಲ ಅಂದ್ರೆ ಈ congress ಪಕ್ಷದಲ್ಲಿರೋರನ್ನ ಪೆಂಗಗಳು ಅಂತ ಕರಿಬೇಕು, ಇಲ್ಲ ಅಂದ್ರೆ ಏನಂತ ಕರಿಬೇಕು ನೀವೇ ಅರ್ಥ ಮಾಡ್ಕೊಳ್ಳಿ. ಇದನ್ನು ಅರ್ಥ ಮಾಡ್ಕೊಳ್ಳೋಕೆ ಆಗದ ನಾಲಾಯಕಗಳು ಈ congress ಪಕ್ಷದಲ್ಲಿದ್ದಾರೆ ಅಂತ ಹೇಳ್ಬೇಕಾ ಏನೋಪ್ಪ, ನನಗ್ ಗೊತ್ತಿಲ್ಲ ಪಾಪ. ಆದ್ರೂ ಬಿಹಾರದ ಪಪ್ಪು ಮತ್ತು ಭಾರತದ ಪಪ್ಪು ಇಬ್ಬರನ್ನು ಅಲ್ಲಿ nda ಪರ ಪ್ರಚಾರ ಮಾಡ್ತಾ ಇರೋ ನಾಯಕರೆಲ್ಲ ಹಾಕೊಂಡು ರುಬ್ಬೋಕೆ ಶುರು ಮಾಡ್ಕೊಂಡಿದ್ದಾರೆ. ಇದನ್ನೆಲ್ಲ ಮಸಾಜ್ ಮಾಡಿಸಿಕೊಳ್ಳೋಕೆ ಚುನಾವಣೆ ಮುಗಿದ ದಿನವೇ ರಾಹುಲ್ ಫಾರಿನ್ ಟ್ರಿಪ್ ಹೋದ್ರು ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಆದ್ರೂ ಬಿಹಾರದ ಚುನಾವಣೆಯ ಫಲಿತಾಂಶಕ್ಕಾಗಿ ಇನ್ನೂ ಹನ್ನೆರಡು ದಿನಗಳು ಕಾಯಲೇಬೇಕು. ಕಾದು ನೋಡೋಣ mahagathbandhan ಅದೇನು ಮಾಡುತ್ತೆ, ಅಲ್ಲಿ nda ಹೇಗೆ ಕೆಲಸ ಮಾಡಿದೆ ಅಂತ ಆಗ ತಾನೇ ಜನರು ತೀರ್ಪನ್ನ ನೀಡೋದು. ಇದು ಗೆಳೆಯರೆ, ರಾಹುಲ್ ಮತ್ತು tejashwi yadav ಪ್ರಚಾರದ ಹೆಸರಲ್ಲಿ modi ವಿರುದ್ಧವಾಗಿ ಮಾತನಾಡೋಕೆ ಹೋದ್ರೆ ಅಲ್ಲಿ amit shah ರಾಹುಲ್ ಇಟಲಿಗೆ ಹೋಗ್ಬೇಕಾಗತ್ತೆ ಅಂತ ನೆನಪು ಮಾಡ್ತಾ ಇದ್ರೆ, ಯೋಗಿ ಆದಿತ್ಯನಾಥ್ ಅವರು ಮಾತಲ್ಲೇ congress ಪಕ್ಷದ ಮೇಲೆ ಬುಲ್ಡೋಸರ್ ಹರಿಸಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.